ಹಾಯ್, ನಮಸ್ಕಾರ. ನಾನು vasanth giliyar. ಇದು Public Mirror, ನಿಮ್ಮದೇ ಪ್ರತಿಬಿಂಬ. ಇತ್ತೀಚೆಗಷ್ಟೇ ಯಾವುದೋ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ವಿಡಿಯೋನ ನಾನು ನೋಡಿದೆ. ಅದರಲ್ಲಿ ನವೀನ್ ಸೂರಿಂಜೆ ಒನ್ಸ್ ಅಗೈನ್ ಮಾತಾಡ್ತಾ ಇದ್ರು. ಯಾವ ಸಬ್ಜೆಕ್ಟು ಕೇಳಿದ್ರೆ, ಕರಾವಳಿಯಲ್ಲಿ ಹಿಂದುತ್ವವನ್ನ ಒಡೆಯುವ ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಬಂದು ಚೆನ್ನಾಗಿ ಅರಿತಾ ಇದ್ರು. ಯಾರು? ನವೀನ್ ಸೂರಿಂಜೆ.
ಕೋಮುಗಲಭೆಯಲ್ಲಿ ಸತ್ತವರೆಲ್ಲರೂ ಬಿಲ್ಲವರೇ, ಸತ್ತವರು ಬಿಲ್ಲವರೇ, ಕೊಂದವರು ಬಿಲ್ಲವರೇ, ಜೈಲಲ್ಲಿರೋರು ಬಿಲ್ಲವರೇ. ಇವತ್ತು ಇಡೀ ರಾಜಕಾರಣದಲ್ಲಿ ಯಾರಿದ್ದಾರೆ ಅಂತಂದ್ರೆ ಬಂಟರು ಮತ್ತು ಬ್ರಾಹ್ಮಣರು ರಾಜಕಾರಣವನ್ನ ಅಲ್ಲಿ ಮಾಡ್ತಾ ಇದ್ದಾರೆ.
ನವೀನ್ ಸೂರಿಂಜೆ ಆಗ್ಲಿ, ಅವರ ಐಡಿಯಾಲಜಿ ಏನಿದೆ ಅಂತವರಾಗ್ಲಿ, ಎಲ್ಲರೂ ಕೂಡ ನಿರಂತರವಾಗಿ ಇದನ್ನ ಪ್ರಯತ್ನ ಮಾಡ್ತಲೇ ಬಂದು ಸೋತಿದ್ದಾರೆ. ಮೊನ್ನೆ ನವೀನ್ ಸೂರಿಂಜೆ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂದುತ್ವದ ಹೋರಾಟದಲ್ಲಿ ಕೆಳವರ್ಗವಾದಂತ ಬಿಲ್ಲವರು ಸಾಯ್ತಾರೆ, ಅಧಿಕಾರಕ್ಕೆ ಬಂಟರು ಮತ್ತೆ ಬ್ರಾಹ್ಮಣರು ಬರ್ತಾರೆ ಎನ್ನುವಂತ ಮಾತನ್ನ ಹೇಳ್ತಾರೆ. ಈ ಮಾತನ್ನ ಕೇಳ್ಕೊಂಡು ಬಿಲ್ಲವರು ಬಿಜೆಪಿ ಪಾಳಯ ಅರ್ಥಾತ್ ಬಲಪಂಥದಲ್ಲಿರುವವರು ನೇರವಾಗಿ ಎಡಪಂಥಕ್ಕೆ ಹೋಗಿ, ಅಂದ್ರೆ ಇವರ ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ ಹೋಗ್ಬಿಟ್ಟು ಮತ ಹಾಕಬೇಕು, ಅಲ್ಲಿ ಒಂದು ಏನು ಬೈಫರ್ಕೇಶನ್ ಆಗಬೇಕು, ಬಿಲ್ಲವ ಬಂಟ ಅಥವಾ ಬಿಜೆಪಿಯಿಂದ ಬಿಲ್ಲವರು ಬೇರೆ ಭಾಗಕ್ಕೆ ಹೋಗಬೇಕು ಎನ್ನುವ ವಿಚಾರವನ್ನ ಇಟ್ಕೊಂಡು ಇವರು ಮಾಡ್ಲಿಕ್ಕೆ ಹೊರಟಿರುವಂಥದ್ದು. ನವೀನ್ ಸೂರಿಂಜೆ ಅವರೇ, ನಿಮ್ಮ ಈ ಪ್ರಯತ್ನ ಫಲ ಕೊಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ನೀವು ಎಷ್ಟು ಸಾರಿ ಒದರಿದ್ರು ಕೂಡ ನೀವು ಈ ವಿಚಾರದಲ್ಲಿ ಫೇಲ್ ಆಗ್ತೀರಿ. ಇದನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕರಾವಳಿಯ ಹಿಂದುತ್ವವನ್ನ ನಿಮ್ಮ ಈ ತರಹದ ಷಡ್ಯಂತ್ರಗಳಿಂದ ಒಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನವೀನ್ ಸೂರಿಂಜೆ ಅವರೇ, ನೀವು ಹೇಳೋದು ಬಿಲ್ಲವರು ಮಾತ್ರ ಈ ಏನು ಹಿಂದುತ್ವದ ಹೋರಾಟದಲ್ಲಿ ಮಡಿತಾರೆ ಅಂತೇಳಿ ಹೇಳ್ತೀರಲ್ಲ, ಅದು ಪೂರ್ಣ ಸತ್ಯ ಅಲ್ಲ. ಆದ್ರೆ ದೊಡ್ಡ ಸಂಖ್ಯೆಯಲ್ಲಿ ಅದರಲ್ಲಿ ಬಿಲ್ಲವ ಯುವಕರಿದ್ದಾರೆ. ಅದಕ್ಕೆ ಕಾರಣ ಸಿದ್ಧಾಂತ ಮಾತ್ರ. ನೋಡಿ, ಇಲ್ಲಿ ಪೊಳಲಿ ಅನಂತು, ಕ್ಯಾಂಡಲ್ ಸಂತು, ಸುಧಾಕರ್ ಪೂಜಾರಿ, ಪ್ರಶಾಂತ್ ಪೂಜಾರಿ, ಪ್ರವೀಣ್ ನೆಟ್ಟಾರ್ ಇವರೆಲ್ಲ ಬಿಲ್ಲವರೇ ಇದ್ದಾರೆ. ಅದರ ಜೊತೆಗೆ ಸರಿಯಾಗಿ ಕೇಳಿಸ್ಕೊಳ್ಳಿ ನೀವು, ನರಸಿಂಹ ಶೆಟ್ಟಿಗಾರ್, ಸುಖಾನಂದ ಶೆಟ್ಟಿ, ಮೊನ್ನೆ ಮೊನ್ನೆ ಹತನಾಗಿ ಹೋದಂತ ಸುಹಾಸ್ ಶೆಟ್ಟಿ, ಶರತ್ ಮಡಿವಾಳ್, ದೀಪಕ್ ರಾವ್, ಮೋಹನ್ ರಾಣ್ಯ, ಗುಣಕರ್ ಶೆಟ್ಟಿ, ರಾಜು ಮುಗವೀರ್, ದಿನೇಶ್ ಮತ್ತು ಪ್ರೇಮ್, ಇವರೆಲ್ಲರೂ ಕೂಡ ಬೇರೆ ಬೇರೆ ಸಮುದಾಯದಿಂದ ಬಂದವರು. ನೀವು ರಾಜ್ಯದ ಜನರ ಮುಂದೆ ಕರಾವಳಿಯಲ್ಲಿ ಬಿಜೆಪಿ ಹಿಂದುತ್ವದ ಪ್ರಯೋಗಶಾಲೆಯನ್ನಾಗಿಸಿಕೊಂಡು ಕೇವಲ ಬಿಲ್ಲವ ಯುವಕರನ್ನ ಅವರು ಫೀಲ್ಡಿಗೆ ಕಳಿಸಿ ಅವರನ್ನ ಅವರ ಸಾವಿಗೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ವಿಚಾರವನ್ನ ತಂದಿಡುವ ಪ್ರಯತ್ನವನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಆಗ ನೋಡಿದ್ರೆ ರಾಜಕೀಯವಾಗಿ ಅಧಿಕಾರಕ್ಕೆ ಬ್ರಾಹ್ಮಣರು ಬಂಟರು ಮಾತ್ರ ಬರ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಅದು ಶುದ್ಧ ಸುಳ್ಳು ಮತ್ತೆ ತಪ್ಪು. ಉದಾಹರಣೆಗೆ udupi ಜಿಲ್ಲೆಯಲ್ಲಿ ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಅವರು ಇದ್ದ ಕಾಲದಲ್ಲೇ ಎರಡು ಬಿಲ್ಲವರನ್ನ, ಸುನಿಲ್ ಕುಮಾರ್ ಅವರನ್ನ ಮತ್ತೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ಮಂತ್ರಿಯಾಗಿಸಿರುವಂತದ್ದು ಬಿಜೆಪಿ.
ಬಿಲ್ಲವರಾದಂತಹ ಸುನಿಲ್ ಕುಮಾರ್ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಶಾಸಕರನ್ನಾಗಿಸತ್ತೆ. ವಸಂತ ಬಂಗೇರರನ್ನ ಬಿಜೆಪಿ ಶಾಸಕರನ್ನಾಗಿಸತ್ತೆ. ಎಪ್ಪತ್ತರ ದಶಕದಲ್ಲಿ ರುಕ್ಮಯ್ಯ ಪೂಜಾರಿ ಅವರು ಬಿಜೆಪಿಯಿಂದಲೇ ಶಾಸಕರಾಗ್ತಾರೆ. ಉಮಾನಾಥ ಕೋಟ್ಯಾನ್ ಬಿಜೆಪಿಯಿಂದಲೇ ಶಾಸಕರಾಗಿದ್ದಾರೆ. ಶ್ರೀನಿವಾಸ ಪೂಜಾರಿ ಅವರು ಎರಡೆರಡು ಸಾರಿ ಮಂತ್ರಿ ಆಗಿದ್ದಾರೆ, ಎಂ ಎಲ್ ಸಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ, ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ. ಎಂ ಎಲ್ ಎ ಎಲೆಕ್ಷನ್ಗೆ ಅವ್ರನ್ನ ಸ್ಪರ್ಧೆಗಿಳಿಸ್ತದೆ ಬಿಜೆಪಿ. ಎಂ ಪಿ ಚುನಾವಣೆಗೆ ಅವರಿಗೆ ಟಿಕೆಟ್ ಅನ್ನ ಕೊಡುತ್ತೆ. ಬ್ರಾಹ್ಮಣರು ಅಧಿಕಾರವನ್ನ ಅನುಭವಿಸ್ತಾರೆ ಅಂತ ಹೇಳ್ತೀರಿ. ಯಾರು ಸ್ವಾಮಿ? ವಿ ಎಸ್ ಆಚಾರ್ಯರು ಕರಾವಳಿಯ ರಾಜಕಾರಣದ ಬಿಜೆಪಿಯ ಪಾಲಿನ ಭೀಷ್ಮ ಅವರು, ಬಿಜೆಪಿಯನ್ನ ಕಟ್ಟಿ ಬೆಳೆಸಿದವರು, ಅವರು ಮಂತ್ರಿ ಆಗ್ತಾರೆ. ಇಡೀ ಎರಡು ಜಿಲ್ಲೆಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ಈಗ ಕಿರಣ್ ಕೊಡ್ಗಿ ಅವರು ಮಾತ್ರ ಬ್ರಾಹ್ಮಣ ಸಮುದಾಯದಿಂದ ಬಂದಿರುವಂತವರು, ಅವರು ಶಾಸಕರಾಗಿದ್ದಾರೆ. ಯಾಕೆ ಸುಮ್ಮನೆ ಸುಳ್ಳನ್ನ ಹೇಳ್ತೀರಿ? ಬ್ರಾಹ್ಮಣರು ಈ ಹಿಂದುತ್ವದ ಸಿದ್ಧಾಂತಕ್ಕೋಸ್ಕರ ಬಲಪಂಥೀಯ ವಿಚಾರಧಾರೆಗಳನ್ನ ಪ್ರಬಲವಾಗಿ ಪ್ರಚುರಪಡಿಸ್ತಾ ಎಲ್ಲ ತನ್ನ ವೈಯಕ್ತಿಕ ಬದುಕನ್ನ ತ್ಯಾಗ ಮಾಡಿ ದೇಶವನ್ನ ಕಟ್ಟುವಂತ ಕೆಲಸವನ್ನ, ಈ ಸಿದ್ಧಾಂತವನ್ನ ಗಟ್ಟಿಯಾಗಿ ಪ್ರತಿಪಾದಿಸುವಂತ ಕೆಲಸವನ್ನ ಬ್ರಾಹ್ಮಣರು ಮಾಡುವ ಮೂಲಕ ತನ್ನ ಎಲ್ಲ ವೈಯಕ್ತಿಕ ಆ ಆಸೆಗಳನ್ನ ತ್ಯಜಿಸಿದವರು. ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಮಾಡಿದಂತ ಹೋರಾಟವನ್ನ ಯಾರು ಮಾಡಿದ್ದಾರೆ? ಅವರು ಇವತ್ತು M B B S doctor, multi speciality hospital ಮಾಡಿಕೊಂಡು ದೊಡ್ಡ ವೈದ್ಯನಾಗಿ ಬೇಕಾದಷ್ಟು ದುಡ್ಡನ್ನು ಮಾಡಬಹುದಿತ್ತು. ಆದ್ರೆ ಒಂದು ಸಿದ್ಧಾಂತಕ್ಕೋಸ್ಕರ ಆ ಸಿದ್ಧಾಂತದ ಒಂದು ತಳಪಾಯವನ್ನ ಗಟ್ಟಿಗೊಳಿಸುವಂತಹ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಇವತ್ತು ಪ್ರಭಾಕರ್ ಭಟ್ರು ತನ್ನ ಏನು ಎರಡು ಮೂರು ಸಾರಿ ಅವರನ್ನ ಕೊಲೆ ಮಾಡುವಂತ ಸಂಚುಗಳನ್ನ ಹೂಡಿದ್ರು ಕೂಡ ಅದ್ಯಾವುದಕ್ಕೂ ಎದೆಗುಂದದೆ ಈ ಸಿದ್ಧಾಂತಕ್ಕೋಸ್ಕರ ಹೋರಾಟವನ್ನ ಕೊಟ್ಟವರು ಕಲ್ಲಡ್ಕ ಪ್ರಭಾಕರ್ ಭಟ್ರು. ನಿಮ್ಮ ಏನು ಜಾತ್ಯತೀತವಾದ ಎನ್ನುವಂತ ವಿಚಾರವನ್ನ ಹೇಳ್ತಲೇ ಜಾತಿಯ ನಡುವೆ ವಿಷ ಬೀಜವನ್ನ ಬಿತ್ತುವಂತ ಕೆಲಸವನ್ನ ವ್ಯವಸ್ಥಿತವಾಗಿ ನೀವು ನಿರಂತರವಾಗಿ ಮಾಡ್ಕೊಂಡು ಬಂದವರು ನವೀನ್ ಸೂರಿಂಜೆಯವರು. ಉದಾಹರಣೆಗೆ ಹೇಳ್ತೀನಿ, ನಮ್ಮ ಜಿಲ್ಲೆಯಲ್ಲಿ ಯಾವತ್ತೂ ಕೂಡ ಬಿಲ್ಲವರು ಜಾತಿ ಕಾರಣವನ್ನ ಮಾಡಲಿಲ್ಲ. ಇದು ಬಹಳ ಸ್ಪಷ್ಟವಾಗಿ ನೀವು ತಿಳ್ಕೋಬೇಕಿತ್ತು. ಯಾವ ಕಾರಣಕ್ಕೂ ಕೂಡ ಈ ಜಿಲ್ಲೆಯಲ್ಲಿ, ಕರಾವಳಿ ಜಿಲ್ಲೆಯಲ್ಲಿ ಬಿಲ್ಲವರು ಜಾತಿಯನ್ನ ನೋಡಿ ಮತವನ್ನ ಹಾಕ್ಲಿಲ್ಲ. ಬಿಲ್ಲವರು ಸಿದ್ಧಾಂತಕ್ಕೋಸ್ಕರ ತನ್ನ ಬದುಕನ್ನ, ಆ ಬದ್ಧತೆಗೋಸ್ಕರ ತನ್ನ ಬದುಕನ್ನ ತೆರೆದುಕೊಂಡವರು. ಬಿಲ್ಲವರು ಜಾತಿ ಕಾರಣವನ್ನ ಮಾಡಿದ್ರೆ ಇಲ್ಲಿ ಜನಾರ್ದನ ಪೂಜಾರಿ ಅವರು ನಿರಂತರವಾಗಿ ಸೋಲ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಜನಾರ್ದನ ಪೂಜಾರಿ ಅವರ ಮುಂದೆ ಸ್ಪರ್ಧೆ ಮಾಡಿದವರು ಧನಂಜಯ್ ಕುಮಾರ್ ಅವರಿಗೆ ಯಾವ ಜಾತಿಯ ದೊಡ್ಡ ಬೆಂಬಲ ಇರಲಿಲ್ಲ. ಸದಾನಂದ ಗೌಡರು ಗೆಲ್ತಾರೆ, ಧನಂಜಯ್ ಕುಮಾರ್ರು ನಿರಂತರವಾಗಿ ಗೆಲ್ತಾರೆ, ಬಂಟರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಗೆಲ್ತಾರೆ, ಮೊನ್ನೆ ಪದ್ಮರಾಜ್ ಅವರ ಮುಂದೆ ಬಂಟರಾಗಿರುವಂತಹ ಬ್ರಿಜೇಶ್ ಚೌಟ್ರು ಗೆಲ್ತಾರೆ. ಒಂದು ವೇಳೆ ದಕ್ಷಿಣ ಕನ್ನಡದಲ್ಲಿ ಬಿಲ್ಲವರು ಜಾತಿಯನ್ನ ನೋಡಿಕೊಂಡು ಮತವನ್ನ ಚಲಾಯಿಸಿದ್ದರೆ ಖಂಡಿತ ಇದು ಸಾಧ್ಯ ಆಗ್ತಿರ್ಲಿಲ್ಲ.
ನಿಮ್ಮ ಬೆಳ್ತಂಗಡಿಗೆ ಬಂದ್ರೆ ಹರೀಶ್ ಪೂಂಜರು ಅಲ್ಲಿ ಬಿಲ್ಲವ ಸಮುದಾಯದ ಬಹುತೇಕ ಮತಗಳಿರುವಂಥದ್ದು, ನಿರ್ಣಾಯಕ ಮತಗಳಿರುವಂಥದ್ದು. ಆದ್ರೆ ಹರೀಶ್ ಪೂಂಜರು ಬಂಟರಾಗಿದ್ರು ಕೂಡ ಅಲ್ಲಿ ಗೆಲ್ತಾರೆ. ಬೈಂದೂರಿನಲ್ಲಿ ಬಿಲ್ಲವರು ಜಾತಿಯನ್ನ ನೋಡಿಕೊಂಡು ಮತ ಹಾಕಿದಿದ್ರೆ ಗಂಟಿಹೊಳೆ ಗುರುರಾಜ್ ಶೆಟ್ಟಿ ಅವರು ಗೆಲ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಕಾಪು ಅಲ್ಲಿ ಬಿಲ್ಲವರು ಜಾತಿಯನ್ನ ನೋಡಿಕೊಂಡು ರಾಜಕಾರಣವನ್ನ ಮಾಡಿದ್ರೆ ಗುರುಮೆ ಸುರೇಶ್ ಶೆಟ್ಟಿ ಅವರು ಗೆಲ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಿಮ್ಮ ಕಣ್ಣನ್ನ ಕುಕ್ಕಿರುವಂತ ಅಂಶ ಇದೆ. ನಾನು ಇದೇ ಪಾಯಿಂಟಿಗೆ ಬರಬೇಕಿತ್ತು. ಏನು ಬಿಲ್ಲವರು ಭಾಜಪದ ಪರವಾಗಿ ಗಟ್ಟಿಯಾಗಿ ಪ್ರಬಲವಾಗಿ ನಿಂತಿದ್ದಾರೆ ಎನ್ನುವ ವಿಷಯವೇ ನಿಮ್ಮನ್ನ ಬಹಳ ಧೃತಿಗೆಡಿಸ್ತಾ ಇರುವಂತದ್ದು. ಬಿಲ್ಲವ ಮುಸ್ಲಿಂ ಸಮಾವೇಶವನ್ನ ಮಾಡಿ ಕರಾವಳಿಯ ರಾಜಕಾರಣವನ್ನ ಜೊತೆಗೆ ಕರಾವಳಿಯ ಹಿಂದುತ್ವದ ಬುನಾದಿಯನ್ನ ಅಲುಗಾಡಿಸುವ ಪ್ರಯತ್ನವನ್ನ ಮಾಡುವುದರಲ್ಲಿ ನೀವು ವಿಫಲಗೊಂಡಿದ್ದೀರಿ. ಈಗ ರಿಪೀಟೆಡ್ಲಿ ಬಿಲ್ಲವರನ್ನ ಎತ್ತಿ ಕಟ್ಟುವಂತ ಪ್ರಯತ್ನವನ್ನ ಪ್ರಯೋಗವನ್ನ ಮಾಡ್ತಾ ಇದ್ದೀರಿ. ಹಾಗೆ ನೋಡಿದರೆ ಕಾಂಗ್ರೆಸ್ಸು ಬಿಲ್ಲವ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯವನ್ನ ನಿರಂತರವಾಗಿ ಮಾಡ್ತಲೇ ಬಂದಿದೆ. ನೋಡಿ ಸ್ವಾಮಿ, ಜನಾರ್ದನ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಯಾವ ರೀತಿಯಲ್ಲಿ ನೋಡಿದರೂ ಕೂಡ ಹಿರಿಯ ನಾಯಕರಾಗಿದ್ದಂತಹ, ಮುತ್ಸದ್ದಿ ರಾಜಕಾರಣಿಯಾಗಿದ್ದಂತಹ ಜನಾರ್ದನ ಪೂಜಾರಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಿತ್ತು. ಅವರನ್ನ ಮುಖ್ಯಮಂತ್ರಿ ಆಗಿಸುವಂತ ಎಲ್ಲ ಅವಕಾಶಗಳು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಿತ್ತು. ಆದರೂ ಕೂಡ ಅವರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ಹರಿಕೃಷ್ಣ ಬಂಟ್ವಾಳ್ ಬಿಲ್ಲವ ಸಮುದಾಯದವರು, ಕಾಂಗ್ರೆಸ್ ಅವರನ್ನ ಬಳಸ್ಕೊಂಡು ಬಿಸಾಡುವಂತೆ ಮಾಡ್ತು. ಆದ್ರೆ ರೆಡ್ ಕಾರ್ಪೆಟ್ ಹಾಸಿ ಬಿಜೆಪಿ ಕರ್ಕೊಂಡು ಬಂದು ಅವ್ರನ್ನ ಕಿಯೋನಿಕ್ಸ್ ನ ಪ್ರೆಸಿಡೆಂಟ್ ಮಾಡುತ್ತೆ. ಬಿಲ್ಲವ ಸಮುದಾಯದ ಸತೀಶ್ ಕುಂಪಲ್ರಿಗೆ ಬಿಜೆಪಿ ಅವಕಾಶವನ್ನ ಕೊಡುತ್ತೆ, ಅವ್ರು ಸೋಲ್ತಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಅವರಿಗೆ ಅವಕಾಶವನ್ನ ಕೊಡ್ಲಾಗ್ತದೆ. ಬಿಜೆಪಿ ರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ಬಂಗಾರು ಲಕ್ಷ್ಮಣ್ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ, ದಲಿತ ಸಮುದಾಯದಿಂದ ಬಂದಂತವರು. ರಾಮನಾಥ್ ಕೋವಿಂದ್ ರಾಷ್ಟ್ರಪತಿ ಆಗ್ತಾರೆ. ಆದಿವಾಸಿ ಜನಾಂಗದಿಂದ ಬಂದಿರುವಂತಹ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆಗ್ತಾರೆ. ನಮ್ಮ ಕಲ್ಯಾಣ್ ಸಿಂಗ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಇದನ್ನೆಲ್ಲ ಮಾಡಿದ್ದು, ಇದನ್ನೆಲ್ಲ ಸಾಧ್ಯವಾಗಿಸಿದ್ದು ಭಾರತೀಯ ಜನತಾ ಪಾರ್ಟಿ. ನೀವು ಒಬ್ಬ ದಲಿತ ಸಿಎಂ ಅನ್ನ ಮಾಡುವಂತ ಅವಕಾಶ ಇದ್ದಾಗ್ಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಯಾಕೆ ಅವಕಾಶವನ್ನ ಕೊಟ್ಟಿಲ್ಲ ಅಂತ ಹೇಳಿ ಕಾಂಗ್ರೆಸ್ಗೆ ಯಾಕೆ ಕೇಳೋದಿಲ್ಲ ನವೀನ್ ಸೂರಿಂಜೆ ಅವರೇ? ನಿಮ್ಮ ಕಣ್ಣಿಗೆ ಕಾಣೋದು ಬರೀ ಕರಾವಳಿ ಮಾತ್ರವಾ? ಬರೀ ಬಿಲ್ಲವ, ದಲಿತ ಈ ರೀತಿ ಜಾತಿ ಸಂಘರ್ಷವನ್ನ ತಂದು ಕರಾವಳಿಯಲ್ಲಿ ಇರುವಂತಹ ಒಂದು ಸೌಹಾರ್ದಯುತವಾದಂತ ಭಾವನೆಯನ್ನ ಕದಡುವಂತ ಪ್ರಯತ್ನವನ್ನ ಮಾಡ್ತೀರಿ. ನೀವು ನಿರಂತರವಾಗಿ ಕೇಳ್ತೀರಿ, ಸತ್ತವರ ಜಾತಿಯನ್ನ ಹೇಳ್ತೀರಿ, ಸತ್ತವರು ಆ ಜಾತಿ, ಸತ್ತವರು ಈ ಜಾತಿ ಅಂತ ಹೇಳ್ತೀರಿ. ಕೊಂದವರ ಜಾತಿ, ಕೊಂದವರ ಧರ್ಮದ ಬಗ್ಗೆ ನೀವು ಮಾತಾಡೋದಿಲ್ಲ.
ಯಾಕೆ ಸೂರಿಂಜೆ ಅವರೇ ಮಾತಾಡೋದಿಲ್ಲ? ಮಾತಾಡಬೇಕು ತಾನೆ. ನೀವು ಯಾವ ರೀತಿಯ ಪ್ರಯತ್ನವನ್ನ ಮಾಡಿದರೂ ಕೂಡ ಕರಾವಳಿಯಲ್ಲಿ ಇರುವಂತಹ ಸೌಹಾರ್ದಯುತವಾದಂತಹ ವಾತಾವರಣವನ್ನ ಕದಡಲಿಕ್ಕೆ, ಹಿಂದುತ್ವದ ಶಕ್ತಿಯನ್ನ ಚದುರಿಸ್ಲಿಕ್ಕೆ, ಬಲಪಂಥದ ವಿಚಾರಧಾರೆಯನ್ನ ಕದಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗೋದಿಲ್ಲ. ನಿಮ್ಮ ಈ ಸಂಚನ್ನ ಷಡ್ಯಂತ್ರವನ್ನ ಬಿಟ್ಬಿಡಿ. ಮತ್ತೆ ಸಿಗೋಣ. ಅಲ್ಲಿಯ ತನಕ ನಿಮಗೊಂದು ನಮಸ್ಕಾರ.